ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಆವರಣ ಕೃತಿಯನ್ನು ಮತ್ತೆ ಮುಂದುವರಿಸೋಣ. ರಜಿಯಾ ಅಂದರೆ ಲಕ್ಷ್ಮಿ ನಾಟಕವನ್ನು ನೋಡಲಿಕ್ಕೆ ಹೋಗ್ತಾಳೆ. ಅದು ವಸ್ತುನಿಷ್ಠವಾಗಿ ಇಲ್ಲ, ಎಲ್ಲನೂ ಮುಸಲ್ಮಾನರೇ ಮಾಡಿದ್ರು ಕೂಡ ಅವರನ್ನು ತುಂಬ ವೈಭವೀಕರಣ ಮಾಡಿ ತೋರಿಸ್ತಿದ್ದಾರೆ, ಅವರು ಅಪರಾಧಿಗಳೇ ಅಲ್ಲ ಅನ್ನೋ ಹಾಗೆ ಹೇಳ್ತಾ ಇದ್ದಾರೆ ಅಂತ ಅವಳ ಮನಸ್ಸಿಗೆ ಅನ್ಸುತ್ತೆ. ಮನೆಗೆ ಹಿಂತಿರುಗಿದ ಮೇಲೆ ಗಂಡ ಕೇಳ್ತಾನೆ, ಆದರೆ ಅವಳಿಗೆ ಈ ನಾಟಕ ಇಷ್ಟ ಆಗಿರೋದಿಲ್ಲ, ಅದನ್ನು ಸ್ಪಷ್ಟವಾಗಿ ಹೇಳ್ತಾಳೆ. ಆ ನಂತರ ಊಟಗಳಾದ್ರೂ ಕೂಡ ಮತ್ತೆ ಗಂಡ ಹೆಂಡತಿ ಒಂದೇ ಕಡೆ ಮಲಗೋದಕ್ಕೆ ಅವನು ಬರೋದೇ ಇಲ್ಲ. ಇವಳು ಯಾಕೆ ಹೀಗೆ ಮಾಡಿದ್ಯಾ ಅಂತ ಕೇಳಕ್ಕೆ ಅಂತ ಹೊರಡ್ತಾಳೆ. ಮರುಕ್ಷಣವೇ ನಾನು ಅವನ ಮುಂದೆ ಸೋಲ್ಬಾರ್ದು ಅಂತ ಅನ್ನಿಸ್ಕೊಳ್ತಾಳೆ. ಅವನನ್ನು ಮಾತಾಡಿಸ್ಲಿಕ್ಕೆ ಅಂತ ಹೋದವಳು ಮತ್ತೆ ಒಂದು ಹತ್ತಾರು ಮೆಟ್ಲು ಕುಸಿದು ಬಿಟ್ನಾ ಅಂತ ಅನ್ಸುತ್ತೆ. ನಿಶಬ್ದವಾಗಿ ಹಿಂತಿರುಗ್ತಾಳೆ. ಜೋಡಿ ಹಾಸಿಗೆ ಒಂದು ಬದಿಗೆ ಉರುಳ್ಕೊಳ್ತಾಳೆ. ಆಗ ಅವಳಿಗೆ ನೆನಪಾಗತ್ತೆ ರತ್ನಮಾಲ ಹೇಳಿದ್ದಿದ್ದು. ಕೈ ತೊಳೆಯುವಾಗ ಕನ್ನಡಿಲಿ ಕಾಣಿಸಿದ ಕಾರಣ ಇರಬಹುದಾ ಅಂತ ತಕ್ಷಣ ಅನ್ಸುತ್ತೆ ಅವಳಿಗೆ. ಹೆಂಗಸರು ನಲವತ್ತಾದ ನಂತರ ಚಡ್ಪಡಿಸೋದು, ಡೈ ಮಾಡ್ಕೊಳ್ಳೋದು, ಮೈ ತೂಕದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ ಸ್ನಾನದ ಮನೆಯಲ್ಲಿ ತೂಕದ ಯಂತ್ರ ಇಟ್ಕೊಳ್ಳೋದು, ವಾರಕ್ಕೊಂದ್ಸಲ ಬ್ಯೂಟಿ ಪಾರ್ಲರ್ಗೆ ಹೋಗೋದು, ಅದರಲ್ಲಿ ನಾನಂತೂ ಪ್ರದರ್ಶನ ಕಲೆ, ಅದರಲ್ಲೂ ಸಿನಿಮಾ ನಿರ್ದೇಶನ, ನಟನೆಯಲ್ಲಿ ಇದ್ದವಳು. ಈಗ ಇದ್ದಕ್ಕಿದ್ದ ಹಾಗೆ ಅಲಂಕರಣವನ್ನು ಸಂಪೂರ್ಣವಾಗಿ ಬಿಟ್ಟುಬಿಟ್ಟೆ. ಅವನು ಏನು ವಿಶೇಷ ಅಲಂಕಾರ ಮಾಡ್ಕೊಳ್ಳೋದಿಲ್ಲ. ಅಲಕ್ಷ್ಯದಿಂದ ಇರೋದೇ ಗಂಡಸಿನ ಅಲಂಕರಣವಾ ಅಥವಾ ಆಕರ್ಷಣಾ ವಿಧಾನವಾ ಅಂತ ಸ್ವಲ್ಪ ಹೊತ್ತು ಮನಸ್ಸು ಯೋಚನೆ ಮಾಡ್ತಾ ಇತ್ತು. ಇದೇ ಯೋಚನೆ ಮನಸ್ಸನ್ನ ಹಿಂಡ್ತಾ ಇತ್ತು. ಈ ಆಕರ್ಷಣೆ ಇಲ್ದೇನು ಗಂಡ ಹೆಂಡತಿ ಜೊತೆಯಲ್ಲಿ ಕೈ ಹಿಡಿದು ಅಥವಾ ಅಪ್ಪಿ ಮಲಗಿ ಅಂತರಂಗದ ಸಂಗತಿ ಹಂಚ್ಕೋಬಾರ್ದ ಅನ್ನೋ ಒಂದು ದಾರಿ ಕಾಣಿಸ್ತು. ಅವನು ಮುನಿಸ್ಕೊಂಡಿದ್ದಾನೆ, ನಾನೇ ಹೋಗಿ ರಮಿಸೋಣ, ಸಮಾಧಾನ ಪಡಿಸೋಣ, ಗಂಡ ಹೆಂಡಿರಲ್ಲಿ ಎಂಥ ಬಿಗುಮಾನ ಅನ್ನೋ ಒಂದು ಸಮಾಧಾನ ಮತ್ತೆ ಮೇಲುಗೈಯಾಯಿತು. ಎದ್ದು ಮತ್ತೆ ಆ ಕೋಣೆ ಕಡೆಗೆ ಹೊರಟೆ. ಬಾಗಿಲಿನ ಹೊರಗಡೆಗೆ ನಿಲ್ಲುವ ಅಥವಾ ಬಾಗಿಲು ತಟ್ಟುವ ಯಾವ ವಿಧಾನನೂ ಬೇಡ ಅಂತ ಅನ್ಕೊಂಡು ಬಾಗಿಲನ್ನ ನೂಕದೆ ತಕ್ಕೊಂತು. ಅವನು ಮಲಗಿದ್ದಿದ್ದು ರಾತ್ರಿಯ ಕಿರುಬೆಳಕಲ್ಲಿ ಕಾಣಿಸ್ತು. ನೇರವಾಗಿ ಹೋಗಿ ಪಕ್ಕದಲ್ಲೇ ಕೂತು ಅವನ ಎದೆ ಮೇಲೆ ಕೈ ಇಟ್ಟೆ. ಇಲ್ಲಿ ಯಾಕೆ ಮಲ್ಕೊಂಡೆ ಅಂತ ಕೇಳಿದೆ. ಅವನು ಮಾತಾಡ್ಲಿಲ್ಲ. ನೀನು ಉತ್ತರ ಹೇಳಲೇಬೇಕು ಅಮೀರ್, ನಾನು ಬೇಗ ಬೇಗ ಇಲ್ಲಿಂದ ಹೋಗಿ ಬಂದು ಮಾಡ್ತಾ ಇಲ್ಲ ಅಂತ ನಿಂಗೆ ಸಿಟ್ಟು ಬಂದಿದ್ಯಾ ಅಂತ ಕೇಳಿದೆ. ಈ ಪುಸ್ತಕ ಓದಿದ್ಮೇಲೆ ಇನ್ನೊಂದು, ಅದು ಮುಗಿದ್ಮೇಲೆ ಇನ್ನೊಂದು, ಈ ಥರ ಮನಸ್ಸು ಪುಸ್ತಕದಲ್ಲಿ ಮುಳುಗ್ ಹೋಗ್ಬಿಟ್ಟಿದೆ. ಜೊತೆಗೆ ನಾನು ಒಂದು ಕಾದಂಬರಿಯನ್ನ ಬರೀತಾ ಇದ್ದೀನಿ. ಬಹುಶಃ ಇನ್ನೊಂದು ವರ್ಷದಲ್ಲಿ ಓದಿದ್ದು ಬರೆದದ್ದು ಮುಗಿಬಹುದು ಅಂತ ಕಾಣುತ್ತೆ. ಅಲ್ಲಿ ತನಕ ಸಮಾಧಾನ ಮಾಡ್ಕೋ, ನೀನೇ ಯಾಕೆ ಬಂದು ಹೋಗಿ ಮಾಡಬಾರ್ದು? ಕೆಲಸದ ಮೂಡನ್ನೋದು ಕಲಾವಿದನಾದ ನಿನಗೂ ಗೊತ್ತಿಲ್ವೇ ಅಂತ ನಾನಂದೆ.
ಅವನು ಆಗ್ಲೂ ಏನೂ ಮಾತಾಡಲಿಲ್ಲ. ಕೋಪ ತಾಪ ಬಿಡಬೇಕು, ನಿನಗೂ ವಯಸ್ಸಾಯಿತು ಅಂತ ಬಾಗಿ ಅವನ ತುಟಿಗಳನ್ನು ಗಾಢವಾಗಿ ಚುಂಬಿಸ್ದೆ. ಅವನು ಅದಕ್ಕೂ ಸ್ಪಂದಿಸ್ಲಿಲ್ಲ. ಸ್ವಲ್ಪ ಹೊತ್ತು ಕಾದು ಕೂತು ಆನಂತರ ಕೇಳಿದೆ, ನಿನ್ ಕೋಪಕ್ಕೆ ಏನ್ ಕಾರಣ ಅಂತ ಹೇಳು, ನನ್ನನ್ನು ತಪ್ಪಿದ್ರೆ ನಾನು ತಿದ್ಕೋತೀನಿ ಅಂತ ಅಂದೆ. ಆಗ ಅವನು ನಿಧಾನವಾಗಿ ಬಾಯ್ಬಿಟ್ಟ. ನಿನಗೆ ಇಸ್ಲಾಂ ಅಂದ್ರೆ ಯಾಕೆ ದ್ವೇಷ ಹುಟ್ಟಿದೆ ಇತ್ತೀಚೆಗೆ ಅಂತ ಕೇಳ್ದ. ದ್ವೇಷನ? ಸತ್ಯ ಹುಡ್ಕೋ ಯಾರು ದ್ವೇಷವನ್ನಾಗ್ಲಿ ರಾಗವನ್ನಾಗ್ಲಿ ಇಟ್ಕೋಬಾರ್ದು, ನಿನ್ನ ಹಣೆಗೂ ಹೇಳ್ತೀನಿ, ನನ್ನಲ್ಲಿ ಆ ದ್ವೇಷ ಇಲ್ಲ ಅಂತ ನಾನಂದೆ. ಆಗ ಅವನು ಹೇಳ್ದ, ಆ ದೇವಾಲಯ ಒಡೆದ್ರು ಈ ದೇವಾಲಯ ಒಡೆದ್ರು ಅಂತ ಪ್ರಪಂಚದ ಎಷ್ಟೋ ದೇಶಗಳ ದೇವಾಲಯಗಳನ್ನೆಲ್ಲ ಒಡೆದ್ರು ಅನ್ನೋದೇ ಮಾತಾಡ್ತಿದ್ಯಾ ನೀನು ಅಂತ ಅಂದ. ಒಡಿಲಿಲ್ಲ ಅಂತ ಯಾರಾದರೂ ಸಿದ್ಧ ಮಾಡಿ ತೋರಿಸಿದ್ರೆ ನಾನು ಒಪ್ಪಕ್ಕೆ ಸಿದ್ಧ ಇದ್ದೀನಿ. ಒಡೆದ್ವು ಅಂತ ಹೆಮ್ಮೆಯಿಂದ ಮುಸ್ಲಿಂ ಇತಿಹಾಸಕಾರರು ಅಂಕಿ ಅಂಶ ಸಮೇತ ಎಲ್ಲ ವಿವರಣೆ ಬರೆದಿಟ್ಟಿದ್ದಾರಲ್ವಾ? ಭಗ್ನಾವಶೇಷಗಳ ಸಾಕ್ಷಿ ಈ ದಾಖಲೆಗಳೇ ಸ್ಪಷ್ಟವಾಗಿ ಹೊಂದುತ್ತವೆ. ಇಷ್ಟಿದ್ದು ಕೂಡ ಅವು ಇಲ್ಲ, ಹಿಂದೂಗಳೇ ಒಡ್ಕೊಂಡ್ರು, ಶೈವರು ವೈಷ್ಣವರದನ್ನು ಒಡೆದ್ರು, ವೈಷ್ಣವರು ಶೈವರದನ್ನ ಶೈವರದನ್ನ ಒಡೆದ್ರು ಅಂತ ಹೇಳ್ಬಿಟ್ಟು ಮಾರ್ಕ್ಸಿಸ್ಟ್ ಇತಿಹಾಸಕಾರರ ಗ್ಯಾಂಗು ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದೆ. ನಾನು ಪುಸ್ತಕಗಳನ್ನು ತಂದು ಕೊಡ್ತೀನಿ, ಪೂರ್ತಿ ಬೇಡ, ನಾನು ಗುರುತು ಹಾಕಿರೋ ಭಾಗಗಳನ್ನಾದ್ರೂ ನೀನು ಓದು, ಆಗ ನಿನಗೆ ಗೊತ್ತಾಗುತ್ತೆ ಅಂತ ನಾನಂದೆ. ಆಗ ಅವನಂದ, ಇಲ್ಲ, ನೀನು ಮುಸ್ಲಿಂ ದ್ವೇಷಗಳ ಗುಂಪಿಗೆ ಸೇರ್ಕೊಂಡಿದ್ಯಾ, ಅದರಿಂದ ಹೊರಗಡೆ ಬರೋಕ್ಕೆ ನಿನಗಿಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಅವನು ಮಗ್ಗಲು ತಿರುಗಿದ. ನೋಡು, ಸತ್ಯಾನ್ವೇಷಣಕ್ಕೂ ದ್ವೇಷಕ್ಕೂ ವ್ಯತ್ಯಾಸ ಇದೆ, ಅರ್ಥ ಮಾಡ್ಕೋ ಅಂತ ನಾನು ಮತ್ತೆ ಹೇಳಿದೆ. ಅವನು ಮಾತಾಡಲಿಲ್ಲ. ನಾನು ಹಾಗೆ ಕೂತೆ. ಸ್ವಲ್ಪ ಹೊತ್ತಿನ ನಂತರ ಅವನು, ನನಗೆ ನಿದ್ದೆ ಬರ್ತಾ ಇದೆ, ನೀನು ಹೋಗು ಅಂದ. ಅವನನ್ನು ಇನ್ನು ಪುಸಲಾಯಿಸೋದಕ್ಕೆ ನನಗೆ ಮನಸ್ಸಾಗಲಿಲ್ಲ. ಇನ್ನು ದಾಂಪತ್ಯದ ಶಯ್ಯಾಗಾರದ ಜೋಡಿ ಅಳತೆಯ ಹಾಸಿಗೆ ಮೇಲೆ ಒಬ್ಬಳೆ ಮಲ್ಕೊಂಡೆ. ಆಗ ಕೂಡ ನನ್ನ ಮನಸ್ಸು ಅಮೀರನ ವರ್ತನೆಯನ್ನ ಮೆಲುಕು ಹಾಕಲಿಲ್ಲ. ಐತಿಹಾಸಿಕ ವಸ್ತುವನ್ನು ಕುರಿತು ಸಾಹಿತ್ಯ ರಚಿಸುವಾಗ ಇರಬೇಕಾದಂತಹ ಸತ್ಯನಿಷ್ಠೆಯ ಸ್ವರೂಪವನ್ನ ನನ್ನ ಮನಸ್ಸು ಯೋಚನೆ ಮಾಡ್ತಾ ಇತ್ತು. ಈಗ ಪ್ರಚಾರಕ್ಕೆ ಬಂದಿರೋ ಟಿಪ್ಪು ಸುಲ್ತಾನ್ ವಸ್ತುವಿನ ಸಿನಿಮಾ ಮತ್ತು ನಾಟಕಕ್ಕೂ ಇವತ್ತು ಸಂಜೆ ರಾಮಮೂರ್ತಿಯವರ ಇಟ್ಟಿಗೆ ನಾಟಕಕ್ಕೂ ಮೂಲತಃ ಏನು ವ್ಯತ್ಯಾಸ ಇಲ್ವಾ ಅನ್ನಿಸ್ತು. ಅವೆರಡು ರಚನಾ ಕೌಶಲದಲ್ಲಿ ಉತ್ತಮವಾಗಿವೆ. ಆದರೆ ಇಟ್ಟಿಗೆಯಂತೆ ಕಲೆಯನ್ನ ಪ್ರಚಾರ ಸಾಧನ ಮಾಡಿಕೊಂಡ್ವು. ಸಾಹಿತ್ಯದ ವಸ್ತು ಐತಿಹಾಸಿಕ ಇರಬಹುದು ಅಥವಾ ಸಮಕಾಲೀನ ಇರಬಹುದು. ಲೇಖಕನ ನಿಷ್ಠೆ ಇರಬೇಕಾಗಿರೋದು ಸತ್ಯಕ್ಕೆ ಮಾತ್ರ ಅಲ್ವಾ? ಅಪ್ಪನ ಹಾಗೆ ವಿಷಯ ಸಂಗ್ರಹಣೆ ವಿಶ್ಲೇಷಣೆಗಳ ವಿಧಾನ ಹಿಡಿದ್ರೂ ಕೂಡ ಅಷ್ಟೇ, ನನ್ನ ಹಾಗೆ ಕಲ್ಪನೆಯ ವಿಧಾನದಲ್ಲಿ ಸಾಗಿದ್ರೂ ಅಷ್ಟೇ ಅನ್ನೋ ವಿಚಾರ ಮನಸ್ಸಿನಲ್ಲಿ ಹೆಚ್ಚು ಸ್ಫುಟ ಆಯ್ತಾ ಹೋಯಿತು.
ಬೆಳಗ್ಗೆ ಬೇಗ ಎಚ್ಚರಿಕೆ ಆಯಿತು. ಅಮೀರ್ನನ್ನ ಎಬ್ಬಿಸೋದು ಅಥವಾ ಹೋಗಿ ಬರ್ತೀನಿ ಅಂತ ಹೇಳೋದು ಯಾವುದು ನನಗೆ ಮನಸ್ಸಾಗ್ಲಿಲ್ಲ. ಮುಖ ತೊಳ್ಕೊಂಡೆ, ಕೈ ಚೀಲವನ್ನ ತಗೊಂಡೆ, ಬಾಗಿಲು ಎಳ್ಕೊಂಡು ಮನೆಯಿಂದ ಹೊರಗಡೆಗೆ ಹೊರಟೆ. ಮುಖ್ಯ ರಸ್ತೆ ತಿರುಗುವಾಗ ಆಟೋ ಸಿಕ್ತು. ಯಾವ ಕ್ಷಣದಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋದ್ರೂ ಕೂಡ ಕುಣಿಗಲ್ ಮಾರ್ಗದ ಬಸ್ಸು ಹೊರಟು ನಿಂತಿರುತ್ತೆ ಅನ್ನೋದು ನನಗೆ ಗೊತ್ತಿತ್ತು. ಇಲ್ಲಿಗೆ ರಜಿಯನ್ ಕತೆ ಸದ್ಯಕ್ಕೆ ಮುಗಿಯುತ್ತೆ. ಮತ್ತೆ ಮತ್ತೆ ಆ ರಾಜ್ಕುಮಾರನ ಕತೆಗೆ ಹೋಗೋಣ. ಖೋಜಾ ಮಾಡಿ ಮೊಯ್ನುದ್ದೀರ ಜನಾನಕ್ಕೆ ಸೇರಿಸಿದ ಮೇಲೆ ನನ್ನನ್ನು ಯಾರೂ ಹೆಣ್ಣಾಗಿ ಬಳಸಲಿಲ್ಲ. ಆ ಮಟ್ಟಿಗೆ ನನಗೆ ಹಿಂಸೆ ಮತ್ತು ಅಸಹ್ಯಗಳು ತಪ್ಪಿದ್ವು. ಖೋಜಾ ಆದವನನ್ನ ಹಾಗೆ ಉಪಯೋಗಿಸೋಕೆ ಸಾಧ್ಯ ಇಲ್ಲ ಅಂತ ನಾನು ಭಾವಿಸಿದೆ. ಆದರೆ ವಾಸ್ತವ ಸಂಗತಿ ಏನು ಅಂದರೆ, ಮೊಯ್ನುದ್ದೀರ್ಗೆ ಗಂಡು ಹುಡುಗರನ್ನ ಕ್ರೀಡೆಗೆ ಬಳಸೋ ಶೋಕಿ ಇರಲಿಲ್ಲ. ಜೊತೆಗೆ ಅಲ್ಲೊಂದು ಸಣ್ಣ ಪ್ರಮಾಣದ ಜನಾನ, ಬೇಗಮರು, ಕಂಚನಿಯರು, ಸೇವಕಿಯರು ಎಲ್ಲ ಸೇರಿ ನೂರಕ್ಕಿಂತ ಹೆಚ್ಚು ಸಂಖ್ಯೆ ಇಲ್ಲದ್ದು. ಇತರರೆಲ್ಲ ನನ್ನಂತೆ ಖೋಜ ಆದವರು ಅಥವಾ ಖೋಜ ಆಗಿ ಹುಟ್ಟಿದವರು. ಆದ್ರಿಂದ ಹೀಗೆ ಬಳಸೋರು ಅಲ್ಲಿ ಯಾರೂ ಇರಲಿಲ್ಲ. ಬಾದಶಾಹರ ಜನಾನಕ್ಕೆ ಸೇರಿದ ಮೇಲೆ ಉದಯಪುರಿ ಮಹಲ್ರಿಗೆ ನನ್ನ ಮೇಲೆ ಸ್ವಲ್ಪ ವಿಶೇಷವಾದ ಕರುಣೆ ಮತ್ತು ಮಮತೆ ಉಂಟಾದವು. ಬಾದಶಾಹರ ಖಾಸಾ ವಲಯದಲ್ಲಿ ಎಲ್ಲ ಕಡೆನೂ ಪಾರ್ಸಿ ಮತ್ತು ಸ್ವಲ್ಪ ತುರ್ಕಿ ಭಾಷೆಗಳು ಕೂಡ ಪ್ರಚಲಿತ ಇದ್ವು. ರಾಜ್ಯಾಡಳಿತ ಭಾಷೆ ಅಂತೂ ಆವಾಗ ಪಾರ್ಸಿನೇ ಇತ್ತು. ವಜೀರರು, ಫೌಜದಾರರು, ಕೊತ್ವಾಲರು ಹೀಗೆ ಪ್ರತಿಯೊಬ್ಬರು ಆ ಭಾಷೆನಲ್ಲೇ ಮಾತಾಡ್ತಾ ಇದ್ರು. ಸೈನ್ಯದ ಜೊತೆ ವ್ಯವಹರಿಸ್ತಿದ್ದಂತಹ ಮಾಹುತರು, ಘೋಡ ಸವಾರರನ್ನ ನೇರವಾಗಿ ಪ್ರಶ್ನೆ ಮಾಡಿ ವಿಚಾರಿಸ್ತಿದ್ದ ಬಾದಶಾಹರಿಗೆ ಹಿಂದೂಸ್ತಾನಿಯರ ಭಾಷೆ ಆ ಮಟ್ಟದಲ್ಲಿ ಗೊತ್ತಿದ್ರು ಕೂಡ ಬಾದಶಾಹಿ ಗಾಂಭೀರ್ಯಕ್ಕೋಸ್ಕರ ಮತ್ತು ತಮ್ಮ ಭಾಷೆಯ ಮೇಲೆ ಸ್ವತಃ ಪ್ರೀತಿಯಿಂದ ಅವರು ಆಡ್ತಾ ಇದ್ದಿದ್ದು ಪಾರ್ಸಿ ಅಥವಾ ಅರಬ್ಬಿ ಭಾಷೆಯನ್ನ. ಬೇಗಂ ಮತ್ತು ಕಂಚನಗಳು ಅವ್ರ ಜೊತೆಗೆ ಅದೇ ಭಾಷೆಯಲ್ಲೇ ಮಾತಾಡಬೇಕಾಗಿತ್ತು. ಇಷ್ಟು ವರ್ಷಗಳಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಪಾರ್ಸಿ ಭಾಷೆಯನ್ನು ಅಭ್ಯಾಸ ಮಾಡಿಕೊಂಡೆ. ಆದರೆ ಆ ಭಾಷೆಯ ಸೂಕ್ಷ್ಮ ಆಗಲಿ ವ್ಯಾಕರಣ ಶುದ್ಧಿ ಆಗಲಿ ನನಗೆ ಇರಲಿಲ್ಲ. ನನ್ನ ಮಾತನ್ನು ಕೇಳಿದ ತಕ್ಷಣ ಇವನು ರಾಜವಲಯಕ್ಕೆ ಸೇರಿದವನು ಅಲ್ಲ, ಹೊಸದಾಗಿ ಧರ್ಮಾಂತರಗೊಂಡವನು ಅಥವಾ ಹಿಂದೂಸ್ತಾನಿ ಮುಸಲ್ಮಾನ ಅಂತ ಅವರು ಸುಲಭವಾಗಿ ಗುರುತಿಸ್ಬಿಡ್ತಾ ಇದ್ರು. ಜೊತೆಗೆ ನನ್ನ ಬಣ್ಣ ಮತ್ತು ಲಕ್ಷಣಗಳು ಅವ್ರಿಗಿಂತ ಬೇರೆ ಆಗಿದ್ರು ಕೂಡ ಯಾರಾದರೂ ಒಪ್ಕೊಳ್ಬಹುದಾದಂತಹ ಮುಖಲಕ್ಷಣ ನನಗಿತ್ತು. ಆದರೂ ನಾನು ಎರಡನೇ ದರ್ಜೆಯ ನಪುಂಸಕ ಆಗಿದ್ದೆ. ಮೂಲ ಅರಬ್ಬರು, ಮೂಲ ತುರ್ಕಿಗಳು ಅಥವಾ ಪಾರ್ಸಿಗಳು ಹಿಂದೂಸ್ತಾನಿ ಮುಸ್ಲಿಮರನ್ನ ಒಂದು ರೀತಿ ಹೇಸಿಗೆಯಿಂದಲೇ ಕಾಣ್ತಾ ಇದ್ರು. ಪಾರ್ಸಿ ಮತ್ತು ಅರಬ್ಬಿಯ ಜ್ಞಾನ ಚೆನ್ನಾಗಿದ್ರೆ ನಮ್ಮ ಅಂತಸ್ತು ಒಂದು ಅಂಗುಲದಷ್ಟು ಉತ್ತಮ ಆಗುತ್ತೆ ಅನ್ನೋ ನನ್ನ ಅನುಭವ ಕೂಡ ನನಗೆ ಕೆಲವಾರು ಸತಿ ಆಗಿತ್ತು.
ಉದಯಪುರಿ ಮಹಲ್ ಒಮ್ಮೆ ನನಗೆ ಹೇಳಿದ್ರು, ಪಾರ್ಸಿ, ಅರಬ್ಬಿ, ತುರ್ಕಿಗಳನ್ನ ಒಂದಷ್ಟು ಕ್ರಮವಾಗಿ ಕಲಿ ಅಂತ. ಜನಾನಾದ ಮುಖ್ಯ ನಪುಂಸಕ ಅಧಿಕಾರಿಗಳಾದಂತಹ ನಾಜೀರರಿಗೆ ಹೇಳಿ ನನಗೊಬ್ಬ ಉಪಾಧ್ಯಾಯರನ್ನು ಅವರೇ ಗೊತ್ತು ಮಾಡಿದ್ರು. ಅವರು ಹಮ್ದುಲ್ಲಾ ಕುಫಿ ಅಂತ. ಅವರು ಪ್ರಭುತ್ವದ ದಾಖಲೆ ಪತ್ರಗಳ ಸಂರಕ್ಷಕ ಕಚೇರಿಯಲ್ಲಿ ನೌಕರರಾಗಿದ್ದರು. ಸಾಮ್ರಾಜ್ಯದ ಎಲ್ಲ ಸೂಬಾಗಳಿಂದಲೂ ರಾಜಧಾನಿಗೆ ಬರ್ತಿದ್ದ ವರದಿಗಳನ್ನ ವಜೀರರು ನೋಡಿ ಆ ನಂತರ ಬಾದಶಹರ ಗಮನಕ್ಕೆ ತರುವಂಥದ್ದನ್ನ ತಂದು ಅಥವಾ ನೇರವಾಗಿ ಬಾದಶಹರೇ ನೋಡುವಂಥದ್ದನ್ನ ನೋಡಿ ಅವುಗಳು ರಹಸ್ಯವಾದವುಗಳು ಅಲ್ಲ ಅಥವಾ ಇನ್ನು ರಹಸ್ಯದ ಅಗತ್ಯ ಇಲ್ಲ ಅಂತ ತೀರ್ಮಾನ ಆದ್ಮೇಲೆ ಅವನ್ನ ಇಲ್ಲಿಗೆ ಕಳಿಸ್ತಿದ್ರು. ಅವುಗಳನ್ನೆಲ್ಲ ಕ್ರಮವಾಗಿ ಜೋಡಿಸಿ ಸಂರಕ್ಷಣೆ ಮಾಡೋದು ಈ ಕಚೇರಿಗೆ ಕೆಲಸ. ಆಡಳಿತದ ಸೂಕ್ಷ್ಮತೆಯ ದೃಷ್ಟಿಯಿಂದ ರಹಸ್ಯ ಅಲ್ದಿದ್ರು ಕೂಡ ಮಾಹಿತಿಗಳು ಹೊರಗಿನವ್ರಿಗೆ ಗೊತ್ತಾಗಬಾರ್ದು ಅನ್ನೋ ಒಂದು ಕಟ್ಟುನಿಟ್ಟಾದ ನಿಯಮ ಕೂಡ ಅಲ್ಲಿ ಇತ್ತು. ಹಾಗಾಗಿ ಈ ಕಚೇರಿಗೆ ಹೊರಗಿನವ್ರಿಗೆ ಪ್ರವೇಶ ಇರಲಿಲ್ಲ. ಮುಂದೆ ಇದೇ ಮಾಹಿತಿಗಳನ್ನ ಬಳಸ್ಕೊಂಡು ಬಾದಶಹರ ಮತ್ತು ಅವರ ಆಳ್ವಿಕೆಯ ಇತಿಹಾಸವನ್ನು ಬರೆಯೋ ಕ್ರಮ ಇದ್ದಿದ್ರಿಂದ ಈ ಕಚೇರಿನಲ್ಲಿ ಕೆಲಸ ಮಾಡೋರು ಪಾರ್ಸಿ, ತುರ್ಕಿ ಅಥವಾ ಅರಬ್ಬಿ ಭಾಷೆಯಲ್ಲಿ ಮಾತ್ರವಲ್ಲ, ಇತಿಹಾಸದಲ್ಲೂ ಕೂಡ ವಿದ್ವತ್ತನ್ನ ಪಡೆದವರೇ ಆಗಿರ್ಬೇಕಾಗಿತ್ತು. ಹಾಗೆ ನೋಡಿದ್ರೆ ನನಗೆ ಪಾಠ ಹೇಳಕ್ಕೆ ಅಂತ ಬಂದ ಈ ಹಮ್ದುಲ್ಲಾ ಕುಫಿ ಅವರಷ್ಟು ಭಾರಿ ವಿದ್ವಾಂಸರ ಅಗತ್ಯ ಈ ಇಲಾಖೆಗೆ ಇರಲಿಲ್ಲ. ಆದ್ರೆ ಬಾದಶಹರ ಪ್ರೀತಿ ಪಾತ್ರ ಪ್ರೇಯಸಿಯಾಗಿದ್ದ ಉದಯಪುರಿ ಮಹಲ್ ಅವರು ಸ್ವತಃ ಅಸ್ತೆ ವಹಿಸಿದ್ರಿಂದ ಅವರು ನನ್ನನ್ನು ಒಪ್ಪಿಕೊಂಡ್ರು. ಆರಂಭದಲ್ಲಿ ಮಹಲ್ ಅವರ ಅಣತಿಯಂತೆ ಆಣತಿಯಂತೆಯೇ ಆದರೂ ಅನಂತರ ಅವರಿಗೆ ನನ್ನ ಮೇಲೆ ಆಕರ್ಷಣೆ ಬೆಳೀತು. ಕಚೇರಿಯ ಒಳಗಿನದೆಲ್ಲ ರಹಸ್ಯವಾದದ್ರಿಂದ ಅವರು ನನಗೆ ಅಲ್ಲಿ ಪಾಠ ಹೇಳೋದು ಸಾಧ್ಯ ಇರಲಿಲ್ಲ. ಅವರು ವಾಸ ಮಾಡ್ತಿದ್ದು ಕೋಟೆ ಹೊರಗಡೆ ಜುಮಾ ಮಸೀದಿಯ ಹಿಂಬದಿಯಲ್ಲಿ. ನಾನೇ ಅವ್ರ ಮನೆಗೆ ಹೋಗಿ ಪಾಠ ಹೇಳಿಸ್ಕೊಳ್ಳೋ ವ್ಯವಸ್ಥೆ ಆಯಿತು. ಆ ಮನೆ ಕೂಡ ಅಷ್ಟೇ, ಎರಡಾಳೆತ್ತರದ ಗೋಟೆ ಗೋಡೆ, ಮಧ್ಯ ಕೈ ತೋಟ. ಅದನ್ನು ಪ್ರವೇಶಿಸಿದ್ರೆ ಮರ್ದಾನ, ಮಧ್ಯದಲ್ಲಿ ಅಂಗಳ, ಇನ್ನು ಒಳಗಡೆ. ಮರ್ದಾನದಿಂದ ನೋಡಿದ್ರೆ ಜನ ನಾವು ಕಾಣದ ಇರೋ ಹಾಗೆ ಬೇರೆ ಕಡೆ ಇಟ್ಟಿರೋ ಬಾಗಿಲಿತ್ತು, ಒಳಗಡೆ ಜನಾನ. ಮರ್ದಾನದಲ್ಲಿ ಯಾರು ಬಂದ್ರು ಯಾರು ಹೋದ್ರು ಅನ್ನೋದು ಜನಾನದಲ್ಲಿ ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ. ಹೊರಗಡೆಯಿಂದ ಬಂದವರನ್ನ ಕೋಟೆ ಬಾಗಿಲಿನ ಕಿಂಡಿಯಿಂದ ನೋಡಿ ಒಳಗಡೆ ಬಿಡಕ್ಕೆ ಅಥವಾ ಅಲ್ಲೇ ಮಾತಾಡಿ ಕಳ್ಸಕ್ಕೆ ಒಬ್ಬ ಖೋಜ ಇದ್ದ. ಮರ್ದಾನದ ಬಲಬದಿಯ ಕೋಣೆಯಲ್ಲಿ ನನ್ನ ಪಾಠ ನಡೀತಾ ಇತ್ತು. ಸುಮಾರು ಅರವತ್ತು ವರ್ಷದ ಹಮ್ದುಲ್ಲಾಹ್ ಅವರು ಮೊದಲ ದಿನ ನನ್ನ ನೋಡಿದ ಕಣ್ಣುಗಳಿಂದಲೇ ಅವ್ರಿಗೆ ನನ್ನ ಮೇಲೆ ಆಕರ್ಷಣೆ ಹುಟ್ಟಿರೋದು ನನಗೆ ಗೊತ್ತಾಯಿತು. ಅಸಹ್ಯ ಆಯಿತು. ಆದರೆ ಏನು ತೋರ್ಪಡಿಸ್ಕೊಳ್ಳದೆ ಸುಮ್ಮನಿದ್ದೆ. ನನ್ನ ಹಿನ್ನೆಲೆಯನ್ನ ವಿಚಾರಿಸ್ಕೊಂಡ್ರು. ನಾನು ಯಾವುದನ್ನು ಮುಚ್ಚಿಡದೆ ಎಲ್ಲವನ್ನೂ ಹೇಳಿದೆ. ಯುದ್ಧಕ್ಕೆ ಮೊದಲೇ ಸ್ವಯಂ ಪ್ರೇರಣೆಯಿಂದ ಈ ಜ್ಞಾನದ ಧರ್ಮವನ್ನು ಅಪ್ಪಿಕೊಂಡಿದ್ರೆ ನಿನಗೆ ಗುಲಾಮಗತಿ ಬರ್ತಿರ್ಲಿಲ್ಲ. ಈಗಲೂ ಕೂಡ ಬಾದಶಾಹ್ ಸಾಹೇಬರು ಕರುಣೆ ಇಟ್ಟರೆ ಗುಲಾಮಗಿರಿಯಿಂದ ಬಿಡುಗಡೆ ಮಾಡಬಹುದು ಅನ್ನೋ ಒಂದು ಭರವಸೆಯ ಬೆಳಕು ಮೂಡಿಸೋ ಮಾತನ್ನ ಅವರು ಆಡಿದ್ರು. ಸರಿ, ಬಿಡುಗಡೆ ಹೊಂದಿ ನಾನು ಮಾಡೋದೇನು, ಹೋಗೋದೆಲ್ಲಿಗೆ ಅಂತ ನನ್ನನ್ನು ನಾನೇ ಕೇಳಿಕೊಂಡೆ. ನನಗೆ ಉತ್ತರ ದೊರೀಲಿಲ್ಲ. ಪಾಠಕ್ಕೆ ಮೊದಲು ಅವರು ನನಗೆ ಮಿಠಾಯಿ, ಹಣ್ಣು, ಶರ್ಬತ್ತುಗಳನ್ನು ಕೊಡ್ತಾ ಇದ್ರು. ಐದು ದಿನ ಪಾಠಗಳಾಯಿತು. ನನ್ನ ತಲೆ ಮತ್ತು ಬೆನ್ನುಗಳನ್ನು ಸವರಿದ್ರು. ನೋಡ್ಲಿಕ್ಕೆ ಸಾತ್ವಿಕನ ಹಾಗೆ ಕಾಣೋ ಈ ಮುದುಕನಿಗೂ ನನ್ನನ್ನು ಕಂಡ್ರೆ ಈ ರೀತಿಯ ಚಪಲನ ಅಂತ ನನಗನ್ನಿಸಿ ಅಸಹ್ಯ ಆಯಿತು. ಆದರೆ ತುಸು ಮಂಜಾದ ಅವರ ಕಣ್ಣುಗಳಲ್ಲಿ ಬೇರೆಯದೇ ಭಾವ ಕಾಣಿಸ್ತು. ಗೊಂದಲದ ಮನಸ್ಸಿನಿಂದ ಅವ್ರ ಮುಖವನ್ನು ದಿಟ್ಟಿಸಿ ನೋಡಿದೆ. ನನ್ನ ದೃಷ್ಟಿಯನ್ನು ಅವರು ಗಮನಿಸ್ತಿರ್ಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಕೇಳಿದ್ರು, ನಿನ್ನ ಹುಟ್ಟು, ತಂದೆ ತಾಯಿ ಮೊದಲಾದದ್ದೆಲ್ಲ ನಿಜನಾ ಅಂತ ಕೇಳಿದ್ರು. ಅವ್ರ ಪ್ರಶ್ನೆ ನನಗೆ ಅರ್ಥ ಆಗ್ಲಿಲ್ಲ. ನನ್ನ ಮುಖದಲ್ಲಿದ್ದ ಗೊಂದಲವನ್ನ ಅವರು ಗ್ರಹಿಸಿದ್ರು. ಮತ್ತೆ ಕೇಳಿದ್ರು, ನೀನು ನಿನ್ನ ತಂದೆ ತಾಯಿಯರಿಗೆ ಖಾಸ ಮಗನ ಅಥವಾ ಸಾಕು ಮಗನ, ಅಥವಾ ಎಲ್ಲಾದ್ರೂ ಆಕಸ್ಮಿಕವಾಗಿ ಸಿಕ್ಕಿದ ಮಗುವನ್ನ ಅವರು ತಮ್ಮದೇ ಮಗು ಅಂತ ಸಾಕಿ ಯುವರಾಜ ಪಟ್ಟ ಕಟ್ಟಿದ್ರ, ಅಥವಾ ಯಾರಾದ್ರೂ ದತ್ತು ಕೊಟ್ರ? ಹಿಂದೂಗಳಲ್ಲಿ ದತ್ತು ಅನ್ನೋ ಪದ್ಧತಿ ಇರೋದು ನನಗೆ ಗೊತ್ತು ಅಂತ ಅಂದ್ರು. ನಿಮ್ಗೆ ಯಾಕೆ ಈ ಅನುಮಾನ ಉಸ್ತಾದ್ರೆ ಅಂತ ನಾನು ಕೇಳಿದೆ. ನೋಡು, ನನ್ನ ಪ್ರಶ್ನೆಗೆ ಖಚಿತವಾದ ಉತ್ತರ ಹೇಳು, ಪವಿತ್ರ ಕುರಾನಿನ ಮೇಲೆ ಆಣೆ ಇಡು ಅಂತ ಅಂದ್ರು. ನಾನು ಪವಿತ್ರ ಕುರಾನಿನ ಆಣೆ ಮಾಡಿದೆ. ತಂದೆ ತಾಯಿಯರಿಗೂ ನಾನು ಜನ್ಮಜಾತ ಮಗ, ದತ್ತು ಮಾಡ್ಕೊಳ್ಳೋ ಅಗತ್ಯ ಇದ್ರೆ ಅವರು ನನ್ನ ಚಿಕ್ಕಪ್ಪನ ಮಕ್ಕಳಲ್ಲಿ ಒಬ್ಬನನ್ನ ಅಥವಾ ನನ್ನ ಅಕ್ಕನ ಮಗನನ್ನ ಮಾಡ್ಕೊಳ್ತಿದ್ರು, ಅದೇ ಶಾಸ್ತ್ರ ಸಮ್ಮತ. ಜನ್ಮಜಾತ ಪುತ್ರ ಇಲ್ದಿದ್ರೆ ಮಾತ್ರ ಆ ಥರ ಮಾಡೋದು. ಇದೆಲ್ಲ ನನ್ನ ಕಿವಿಗೆ ಬೀಳ್ತಿತ್ತು, ಕೊಂಚನೂ ಅನುಮಾನವೇ ಇಲ್ಲ. ನನ್ನ ನೆನಪನ್ನ ಬಗೆದುಕೊಂಡು ಎಲ್ಲ ಹೇಳ್ದೆ. ನಿಮ್ಗೆ ಯಾಕೆ ಈ ಅನುಮಾನ ಅಂತ ಮತ್ತೆ ಕೇಳಿದೆ. ಹೋಗ್ಲಿ ಬಿಡು, ಪಾಠ ಶುರು ಮಾಡೋಣ ಅಂತ ಅವರಂದ್ರು. ಅವ್ರನ್ನ ಬಲವಂತ ಮಾಡೋ ಅಧಿಕಾರ ನನಗೂ ಇರಲಿಲ್ಲ. ಆದರೆ ಒಂದು ತಿಂಗಳ ನಂತರ ಅವರು ಮತ್ತೆ ಹೇಳಿದ್ರು, ಅವ್ರಿಗೆ ಒಬ್ಬ ಮಗ ಇದ್ನಂತೆ ಮೊದಲ ಹೆಂಡತಿಯಿಂದ. ಆರು ವರ್ಷದ ಹುಡುಗ ಆಗಿದ್ದಾಗ ಜುಮ್ಮಾ ಮಸ ನಮಾಜಿಗೆ ಹೋದಾಗ ತಪ್ಪಿಸ್ಕೊಂಡಂತೆ. ಎಷ್ಟು ಹುಡುಕಿದ್ರು ಸಿಕ್ಲಿಲ್ವಂತೆ. ತಿಳಿದು ತಪ್ಪಿಸ್ಕೊಂಡೋ ಅಥವಾ ಯಾರಾದ್ರೂ ಕದ್ದೋ ಇದ್ರೋ ಕೊಲೆ ಮಾಡಿದ್ರೋ ಏನು ಗೊತ್ತಿಲ್ಲ. ನನ್ನದೇ ಬಣ್ಣ, ಮುಖಚಹರೆ, ಬದುಕಿದ್ರೆ ನನ್ನದೇ ವಯಸ್ಸಿನ ಯುವಕ ಆಗ್ತಿದ್ನಂತೆ. ಮಗನ ಕೊರಗಿನಲ್ಲಿ ಆತನ ತಾಯಿ ಅವನ ತಾಯಿ ನಾವುದು ಸತ್ತು ಹೋದ್ರಂತೆ. ಬೇರೆ ಮದುವೆ ಆಗಿ ಮಕ್ಕಳಾದ್ರೂ ಕೂಡ ಆ ಕೊರಗು ಇವ್ರನ್ನ ಇನ್ನೂ ಬಿಟ್ಟಿಲ್ವಂತೆ. ಎಷ್ಟೋ ಸಲ ಅವನ ಅವನ ತಾಯಿಯ ನೆನಪಿನಿಂದ ಕನ್ವರ್ಸ್ಕೊಳ್ತಾರಂತೆ. ಆ ಸಮಯದಲ್ಲಿ ಎಚ್ಚರವಾಗಿದ್ದು ಕೇಳಿಸ್ಕೊಂಡ್ರೆ ಆ ಎರಡನೇ ಹೆಂಡತಿ ಒಂದೇ ಸಮನೆ ಚುಚ್ಚು ಮಾತಾಡ್ತಾಳಂತೆ. ಆ ಮಗ ಬದುಕಿ ಬೆಳೆದಿದ್ರೆ ನಿನ್ನಂತೆ ಕಾಣ್ತಿದ್ದ ಅಂತ ಏನಾದ್ರೂ ಹೇಳ್ಬಿಟ್ರೆ ಆ ಹೆಂಡತಿ ನಿನಗೆ ವಿಷ ಕೂಡ ಹಾಕಕ್ ಹೇಸೋದಿಲ್ಲಪ್ಪ, ಹಾಗಾಗಿ ಈ ಸಂಗತಿ ಯಾರತ್ರ ಹೇಳ್ಬೇಡ, ನಿನ್ನಲ್ಲೇ ಇರ್ಲಿ ಅಂತ ಕೂಡ ಅವ್ರು ನನ್ನನ್ನ ಎಚ್ಚರಿಸಿದ್ರು. ಇನ್ನು ಬಾದಶಹ ಔರಂಗಜೇಬರ ತಂದೆ ಶಹಜಹಾನ್ ಬಾದಶಹರು ಆಗ್ರಾ ಕೋಟೆಯ ಅರಮನೆಯಲ್ಲಿ ತೀರ್ಕೊಂಡ್ರು ಅನ್ನೋ ಸುದ್ದಿ ಜನಾನದೆಲ್ಲ ಹಬ್ಬಿತು. ರಾಜ್ಯಕ್ಕೆ ಸಂಬಂಧಿಸಿದ ಯಾವ ಮಾತನ್ನು ಯಾರೋ ಮುಚ್ಚುಮೊರೆ ಇಲ್ಲದೆ ಆಡೋ ಹಾಗಿಲ್ಲ. ಹಿಂದಿನ ಬಾದಶಹರು ತೀರು ಹೋಗಿರೋದು ರಾಜಕೀಯವಾಗಿ ಮುಗ್ಧ ಘಟನೆ ಏನಲ್ಲ. ಅದರ ಹಿಂದೆ ಇಡೀ ಹಿಂದೂಸ್ತಾನದ ಚಕ್ರಾಧಿಪತ್ಯದ ಸಂಗತಿ ಕೂಡ ಇದೆ. ಔರಂಗಜೇಬ್ ಬಾದಶಹರು ತಮ್ಮ ತಂದೆ ವಿರುದ್ಧ ದಂಗೆ ಎದ್ದು ಅವರನ್ನ ಸೋಲಿಸಿ ಅವರನ್ನ ಅವರ ಸಿಂಹಾಸನದ ಕೋಟೆಯಲ್ಲೇ ಬಂದಿಯಾಗಿ ಇಟ್ಟಿದ್ರಂತೆ. ಜೊತೆಗೆ ತಮ್ಮ ಇಬ್ಬರು ಅಣ್ಣಂದ್ರು ಮತ್ತು ಒಬ್ಬ ತಮ್ಮನನ್ನು ಕೂಡ ಕುತಂತ್ರ ಯುದ್ಧ ಮಾಡಿ ಸೆರೆ ಹಿಡಿದು ಕೊಲ್ಲಿಸಿದ್ರಂತೆ. ಒಬ್ಬನನ್ನು ನಂಬಿಸಿ ಅಫೀಮು ತಿನ್ನಿಸಿ ಸೆರೆ ಹಿಡಿಸಿ ಆ ನಂತರ ನಿಧಾನದ ವಿಷ ಉಣಿಸಿ ಸಾಯಿಸಿದಂತೆ. ಇನ್ನೊಬ್ಬನು ಸೋತು ದೇಶದಿಂದ ದೂರ ದೂರ ಓಡಿ ದಣವಿಂದ ಸೆರೆ ಸಿಕ್ಕೋ ಹಾಗೆ ಮಾಡಿ ಆ ನಂತರ ಅವನನ್ನು ಕೊಲ್ಲಿಸಿದ್ರಂತೆ. ತಂದೆಯನ್ನು ಮಾತ್ರ ಕೊಲ್ಲಿಸದೆ ಎಂಟು ವರ್ಷ ಜೈಲಲ್ಲಿಟ್ಟಿದ್ರಂತೆ. ಈಗ ಆತ ವೃದ್ಧಾಪ್ಯದಿಂದ ತನಗೆ ತಾನೇ ಸತ್ತಿದ್ದಾನಂತೆ. ಇಷ್ಟೆಲ್ಲ ಸುದ್ದಿಗಳು, ತುಣುಕುಗಳು, ಪಿಸುಮಾತುಗಳು ನನ್ನ ಕಿವಿಗೆ ಬಿದ್ವು. ಅಲ್ಲಿಯ ಇಡೀ ವಾತಾವರಣದ ಬಗ್ಗೆ ನನಗೊಂದು ರೀತಿಯ ಭೀತಿ ಉಂಟಾಯಿತು, ಹಾಗೆ ಕುತೂಹಲನೂ ಉಂಟಾಯಿತು. ಒಂದಿನ ನನ್ನ ಗುರುಗಳಾಗಿದ್ದ ಹಮ್ದುಲ್ಲಾಹ್ ಅವ್ರ ಹತ್ರ ಸ್ವಲ್ಪ ಹಿಂಜರಿಕೆಯಿಂದಲೇ ಕೇಳಿದೆ. ಪಾಠದ ಕೋಣೆಯಲ್ಲಿ ಮಾತ್ರ ಅಲ್ಲ, ಇಡೀ ಮರ್ದಾನದಲ್ಲೂ ಕೂಡ ಯಾರೂ ಇರಲಿಲ್ಲ. ನಾನು ಕೇಳಿದೆ, ಶಹಜಹಾನ್ ಬಾದಶಹರು ಆಗ್ರಾ ಕೋಟೆಯಲ್ಲಿ ದೇವಸನ್ನಿಧಿಯನ್ನು ಸೇರಿದ್ರಂತೆ ಅವರು ಅಂತ ಇನ್ನು ಹೇಳೋಷ್ಟರಲ್ಲಿ ಹಮ್ದುಲ್ಲಾಹ್ ಅವರು ನನ್ನನ್ನು ತಿದ್ದಿದ್ರು. ನೋಡು, ಯಾವಾಗಲೂ ರಾಜರನ್ನ ಅವರ ಬಿರುದಿನಿಂದಲೇ ಸಂಕೇತಿಸ್ಬೇಕು ಅಂದವರು ಅಲ್ಲಿಗೆ ತಡೆದು ಸರಿ, ಅವರಿಗೆ ಇನ್ನು ಸ್ವರ್ಗಾರೋಹಣದ ನಂತರದ ಬಿರುದು ಬಂದಿರಲಿಲ್ಲ, ಅದು ಸಲ್ಲುತ್ತೋ ಇಲ್ವೋ ಗೊತ್ತಿಲ್ಲ ಅಂತಂದ್ರು. ಏನ್ ಹಾಗಂದ್ರೆ ಅಂತ ನಾನು ಕೇಳಿದೆ. ಬಾದಶಹರು ಸ್ವರ್ಗಸ್ಥರಾದ ನಂತರ ಮುಂದಿನ ಬಾದಶಹರು ಅವ್ರಿಗೆ ಒಂದು ಬಿರುದನ್ನ ಕೊಡ್ತಾರೆ. ಆಮೇಲೇನೆ ಪ್ರಭುತ್ವದ ದಾಖಲೆಗಳಲ್ಲಿ ಅವರನ್ನ ಆ ಬಿರುದಿನಿಂದಲೇ ಕರಿಬೇಕು. ಸಾಧಾರಣ ಜನರು ಕೂಡ ಹಾಗೆ ಅವರನ್ನ ಸಂಕೇತಿಸಿ ಕರಿಬೇಕು, ಇಲ್ಲಾಂದ್ರೆ ಅಗೌರವ ತೋರಿದ ಶಿಕ್ಷೆಗೆ ಒಳಪಡಬೇಕಾಗತ್ತೆ ಅಂತ ಹೇಳಿದ್ರು. ಆಗ ನಾನು ಕೇಳಿದೆ, ಹಿಂದಿನ ಬಾದಶಾಹರುಗಳ ಬಿರುದುಗಳು ಯಾವ್ಯಾವುದು? ಈ ವಿಷಯದಲ್ಲಿ ಸಂಭಾಷಿಸುವಂತಹ ಒಂದು ಅವಕಾಶ ಸಿಕ್ತು ಅಂತ ಸಂತೋಷದಿಂದಲೇ ನಾನು ಅವರನ್ನು ಕೇಳಿದೆ. ಅವ್ರು ಹೇಳಿದ್ರು, ಹಿಂದೂಸ್ತಾನದಲ್ಲಿ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದು ಜಹೀರುದ್ದೀನ್ ಬಾಬರ್, ಅವ್ರಿಗೆ ಫಿರ್ದೌಸ್ ಮಕಾನಿ ಅಂತಾರೆ. ಅವ್ರ ಮಗ ಹುಮಾಯೂನರಿಗೆ ಜನ್ನತ್ ಆಶಿಯಾನಿ ಅಂತಾರೆ. ಅವ್ರ ಮಗ ಜಲಾಲುದ್ದೀನ್ ಅಕ್ಬರ್ಗೆ ಆರ್ಷ್ ಆಶಿಯಾನಿ ಅಂತಾರೆ. ಅವ್ರ ಮಗ ಸುಲ್ತಾನ್ ನೂರುದ್ದೀನ್ ಜಹಾಂಗೀರರಿಗೆ ಜನ್ನತ್ ಮಕಾನಿ ಅಂತಾರೆ. ಶಹಜಹಾನ್ರಿಗೆ ಇನ್ನೂ ಕೊಟ್ಟಿಲ್ಲ, ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ನೋಡ್ಬೇಕು ಅಂತ ಅಂದ್ರು.
ಯಾಕೆ ಅನುಮಾನ ಅಂತ ನಾನು ಆಪ್ತ ಧ್ವನಿಯಲ್ಲಿ ಕೇಳಿದೆ. ಅವರು ಉತ್ತರ ಕೊಡಲಿಲ್ಲ. ನೀವು ನನಗೆ ಹೇಳಿದ್ದು ಮತ್ತೊಬ್ಬರ ಕಿವಿಗೆ ಬೀಳೋದಿಲ್ಲ, ಪವಿತ್ರ ಕುರಾನಿನ ಮೇಲೆ ಆಣೆ ಹೇಳಿ ಅಂದೆ. ಅವ್ರಿಗೆ ನನ್ನಲ್ಲಿ ಸ್ವಲ್ಪ ನಂಬಿಕೆ ಹುಟ್ಟಿತು ಅಂತ ಕಾಣುತ್ತೆ. ಹಮ್ದುಲ್ಲಾ ಸಾಹೇಬ್ರು ಎರಡು ನಿಮಿಷ ಮೌನಿಯಾದರು. ಅವರ ಎಡಗೈ ಬೆಳ್ಳಗೆ ಹೊಳಿತಿದ್ದ ಅವರ ನೀಳಗಡ್ಡವನ್ನು ನೇವರಿಸ್ತು. ಅವರ ಕಣ್ಣುಗಳು ಇತಿಹಾಸದ ಸತ್ಯವನ್ನು ಕಾಣ್ತಾ ಇರೋ ಹಾಗೆ ದೂರದಲ್ಲಿ ನೆಟ್ಟಿದ್ವು. ಆನಂತರ ನಿಧಾನವಾಗಿ ಹೇಳಕ್ ಶುರು ಮಾಡಿದ್ರು. ನಿನಗೆ ಏನು ಗೊತ್ತಿಲ್ಲ ಅಂದ್ರೆ ನಾನು ನಂಬೋದಿಲ್ಲ. ಜನಗಳು ಬಾದಶಹರಿಗೆ ಆಗದವರು, ದಾರಾನ ಕಡೆಯವರು, ಹಬ್ಬಿಸೋ ಗುಸುಗುಸು ಸುದ್ದಿ ಎಲ್ಲರಿಗೂ ಗೊತ್ತಿದೆ, ಬಾದಶಹರಿಗೂ ಕೂಡ ಗೊತ್ತಿದೆ. ಆದ್ರೆ ಮೊಹಿಯುದ್ದೀನ್ ಮೊಹಮ್ಮದ್ ಔರಂಗಜೇಬ್, ಮೊದಲನೇ ಅಲಂಗೀರ್ ಅವರು ಏನ್ ಮಾಡಿದ್ರು ಧರ್ಮದ ವಿಜಯಕ್ಕಾಗಿ ಮಾಡ್ತಾರೆ ಅನ್ನೋ ಸತ್ಯ ಪ್ರತಿಯೊಬ್ಬ ಮುಸ್ಲಿಮರಿಗೂ ಕೂಡ ಗೊತ್ತಿದೆ. ಉಲೇಮಾಗಳೆಲ್ಲ ಅವರನ್ನ ಮೊದಲಿಂದ ಬೆಂಬಲಿಸ್ತಾನೆ ಬಂದಿದ್ದಾರೆ. ಸಿಂಹಾಸನದ ಹೋರಾಟದಲ್ಲಿ ಅವರು ಗೆಲ್ಲದೆ ಇದ್ರೆ ಇಸ್ಲಾಂನ ಪರಿಶುದ್ಧಿ ಹಾಳಾಗ್ತಿತ್ತು. ಜೊತೆಗೆ ಹಿಂದೂಸ್ತಾನದಲ್ಲಿ ಈ ಕಾಫಿರರು, ಧರ್ಮಲಂಡರು, ಜಿಮ್ಮಿಗಳ ಮೇಲ್ಗೈಯಾಗಿ ಇಸ್ಲಾಂ ಅದೃಶ್ಯ ಆಗ್ತಿತ್ತು. ಆದ್ರೆ ಇಸ್ಲಾಂ ಎಂದಿಗೂ ಅದೃಶ್ಯ ಆಗೋ ಧರ್ಮನೇ ಅಲ್ಲ. ಹಾಗಾಗೇನೆ ಮೊಹಿಯುದ್ದೀನ್ ಮೊಹಮ್ಮದ್ ಔರಂಗಜೇಬ್ ಅಲಂಗೀರ್ ಅವರಿಗೆ ಜಯ ಆಯಿತು, ಅವರು ಸಿಂಹಾಸನವನ್ನ ಏರಿದ್ರು ಅಂತ ಹೇಳಿದ್ರು. ಆಗ ನಾನು ಕೇಳಿದೆ, ಈ ಹೋರಾಟವನ್ನ ತುಸು ವಿವರಿಸುವಂತಹ ಕೃಪೆ ಮಾಡಿ ಅಂತ ಹೇಳಿ ಕೇಳಿದೆ. ಆಗ ಅವ್ರು ಹೇಳಿದ್ರು, ಅದನ್ನೇ ಹೇಳಕ್ ಹೊರಟಿದ್ದೆ ನೋಡು. ಶಹಜಹಾನ್ ಬಾದಶಹರಿಗೆ ನಾಲ್ವರು ಗಂಡು ಮಕ್ಕಳಿದ್ರು, ದಾರಾ, ಶೂಜಾ, ಅಲಂಗೀರ್ ಮತ್ತು ಮುರಾದ್ ಬಕ್ಷ್ ಅಂತ. ಹಿರಿಯ ದಾರಾ ಅಂದ್ರೆ ಶಹಜಹಾನ್ ಬಾದಶಹರ್ಗೆ ಕುರುಡು ಪ್ರೇಮ, ಅವನನ್ನೇ ತಮ್ಮ ಉತ್ತರಾಧಿಕಾರಿಯನ್ನಾಗಿ ಮಾಡಬೇಕು ಅನ್ನೋ ಒಂದು ಹುನ್ನಾರ ಇಟ್ಕೊಂಡಿದ್ರು. ಅವನನ್ನ ಸದಾ ತಮ್ಮ ಆಸ್ಥಾನದಲ್ಲಿ ಇಟ್ಕೊಂಡು ವಜೀರರುಗಳ ಮೇಲೆ, ಮನ್ಸಬ್ದಾರರ ಮೇಲೆ, ಎಲ್ಲ ಕೊತ್ವಾರರುಗಳ ಮೇಲೆ, ಎಲ್ಲ ಸುಬಹ್ದಾರರ ಮೇಲೆ ಅವನ ಪ್ರಭಾವ ಬೆಳೆಯೋ ಹಾಗೆ ಮಾಡ್ತಿದ್ರು. ಅವನಿಗೆ ಸ್ಪರ್ಧಿ ಆಗದೆ ಇರ್ಲಿ ಅಂದ್ಬಿಟ್ಟು ಉಳಿದ ಮೂವರನ್ನ ದೂರ ದೂರದ ಸುಬಹ್ಗಳಿಗೆ ಸುಬಹ್ದಾರರನ್ನಾಗಿ ನೇಮಿಸಿ ಕಳಿಸಿದ್ರು. ಶೂಜಾನನ್ನ ಬಂಗಾಳಕ್ಕೆ ಕಳಿಸಿದ್ರು, ಮುರಾದನನ್ನ ಗುಜರಾತ್ಗೆ, ಔರಂಗಜೇಬ್ ಬಾದ್ಶಹರನ್ನ ಎಲ್ಲಿಗೆ ಗೊತ್ತಾ? ದೂರದ ದಕ್ಕನ್ಗೆ. ಶೂರರು, ವೀರರು, ಯುದ್ಧ ನಿಪುಣರು, ಶತ್ರುಗಳಲ್ಲಿ ಒಡಕು ಹುಟ್ಟಿಸಿ ಜಯ ಗಳಿಸಲು ಪಳಗಿದವರು ಹತ್ತಿರ ಇದ್ರೆ ಅವರ ಜಾಜ್ವಲ್ಯಮಾನದ ಪ್ರಕಾಶದಲ್ಲಿ ಈ ದಡ್ಡದಾರ ಮಸುಕಾಗಿ ಬಿಡ್ತಾನೆ ಅನ್ನೋ ಕುತಂತ್ರ ಪ್ರಭುಗಳದಾಗಿತ್ತು. ಅಲ್ಲದೆ ಔರಂಗಜೇಬ್ ಬಾದ್ಶಹರು ಮೊದಲಿಂದಲೂ ಕೂಡ ನಿಷ್ಠಾವಂತ ಮುಸಲ್ಮಾನರಾಗಿದ್ರು. ಶತ್ರುಗಳು ಸುತ್ತುವರೆದಿದ್ರು ಕೂಡ ನಮಾಜಿನ ಸಮಯ ಬಂದ್ರೆ ಆನೆ ಅಥವಾ ಕುದುರೆಯಿಂದ ಇಳಿದು ಮಣ್ಣಿನಿಂದಲೇ ಉಜು ಮಾಡಿಕೊಂಡು ಕಿಬ್ಲಾಭಿಮುಖವಾಗಿ ನಿಮಾಜ್ ಮಾಡೋ ಅವರನ್ನು ಕಂಡೇನೆ ಪ್ರತಿಯೊಬ್ಬ ಮುಸಲ್ಮಾನ್ ಯೋಧನ ಉತ್ಸಾಹ ಕೂಡ ನೂರ್ಮಡಿ ಆಗ್ತಾ ಇತ್ತು.
ಪ್ರವಾದಿ ಮಹಮ್ಮದ್ರು ಹೀಗೆ ರಣಾಂಗಣದ ನಡುವೆ ನಮಾಜ್ ಮಾಡ್ತಿದ್ರಂತೆ. ಅವರಂತೆ ಬೇರೆ ಯಾವ ಮುಸಲ್ಮಾನ್ ದಳಪತಿ ಅಥವಾ ರಾಜ ಮಾಡಿದ್ದಾನೆ ಹೇಳು, ಔರಂಗಜೇಬ್ ಬಾದ್ಶಾಹರೊಬ್ರನ್ನ ಬಿಟ್ರೆ ಅಂದ್ಬಿಟ್ಟು ಅವರು ನನ್ನ ಮುಖ ನೋಡಿದ್ರು. ನನಗೆ ಏನು ಉತ್ತರ ತಿಳಿಲಿಲ್ಲ. ಹೇಳು ಹೇಳು ಅಂತವ್ರು ಮತ್ತೆ ಒತ್ತಾಯ ಮಾಡಿದ್ರು. ನನಗೆ ಇತಿಹಾಸ ಅಷ್ಟೊಂದು ಗೊತ್ತಿಲ್ಲ, ನೀವೇ ಹೇಳಬೇಕು ಅಂತ ನಾನಂದೆ. ಹ್ಮ್ ಅದಿರ್ಲಿ, ಸಂದರ್ಭ ಬಂದಾಗ ಹೇಳ್ತೀನಿ. ಇನ್ನು ದಾರ ಎಂಥವನ್ ಗೊತ್ತೇನು? ಅವನ ಮುತ್ತಜ್ಜ ಆರ್ ಶಾಶಾನಿ ಜಲಾಲುದ್ದೀನ್ ಅಕ್ಬರನ್ನೇ ಅವನು ಅನುಸರಿಸ್ತಿದ್ದ. ಈ ಮೊಘಲ್ ಸಾಮ್ರಾಜ್ಯದಲ್ಲಿ ಒಂದು ಗುಂಪಿದೆ, ಅದೇ ಯಾವ್ದು ಗೊತ್ತಾ? ಅಕ್ಬರ್ನನ್ನ ಹೊಗಳೋದು, ಅವನೇ ಆದರ್ಶನಾದಂತಹ ಬಾದಶಾಹ್ ಅನ್ನೋದು. ಎಲ್ಲ ಧರ್ಮಗಳ ಮೂಲ ತತ್ವಗಳನ್ನು ಹುಡುಕಿ ಅವುಗಳಲ್ಲಿರುವ ಭೇದಗಳನ್ನು ತೊಡೆದು ಸಮಾನವಾದ ಅಂಶವನ್ನು ಎಲ್ಲರೂ ಅನುಸರಿಸಬೇಕು ಅಂತ ಅನ್ನೋದು. ಜೊತೆಗೆ ಪರಂಗಿಯವರ ಬೈಬಲನ್ನ, ಪಾರ್ಸಿಗಳ ಜೆಂಡು ಅವಸ್ಥವನ್ನ, ಯಹೂದಿಗಳ ಜೊತೆ ತಾಲ್ಮುದವನ್ನ, ಹಿಂದೂಗಳ ಜೊತೆ ವೇದಾಂತವನ್ನ ಚರ್ಚೆ ಮಾಡೋದು. ಈ ದೇಶದ ಪ್ರಧಾನ ಜನಸಂಖ್ಯೆಯ ಧರ್ಮವಾದ ವೇದ ವೇದಾಂತ, ಆಳುವವರ ಧರ್ಮವಾದ ಇಸ್ಲಾಂ, ಇವುಗಳ ಮಧ್ಯೆ ಸಾಮರಸ್ಯವನ್ನು ಕಂಡುಹಿಡಿಯೋದು. ಯಾರು ಯಾರನ್ನು ಧರ್ಮಾಂತರ ಮಾಡಬಾರ್ದು, ಧರ್ಮಾಂತರದ ಆದವರು ಅಪೇಕ್ಷೆ ಪಟ್ಟರೆ ಮತ್ತೆ ಮೂಲ ಧರ್ಮಕ್ಕೆ ಹಿಂತಿರುಗಬಹುದು. ಜೊತೆಗೆ ಜಸಿಯಾ ತಲೆಗಂದಾಯ ಇಲ್ಲ, ಹಿಂದೂಗಳಿಗೆ ತೀರ್ಥಯಾತ್ರೆಯ ಸುಂಕನೂ ಇಲ್ಲ. ಬೇಕಾದವರು ಸ್ವಂತ ಖರ್ಚಲ್ಲಿ ದೇವಸ್ಥಾನವನ್ನು ಕಟ್ಟಿಸ್ಕೊಂಡ್ಲಿ, ಹಳೆ ದೇವಸ್ಥಾನಗಳನ್ನ ದುರಸ್ತಿ ಮಾಡ್ಕೊಂಡ್ಲಿ. ಈ ತರ ಎಲ್ಲ ಬಾದಶಹ ಆಗಿದ್ದವನು ಹೇಳಿದ್ರೆ ಇಸ್ಲಾಂ ಉಳಿಯೋದು ಹೇಗೆ ಹೇಳು, ಬೆಳೆಯೋದಾದ್ರೂ ಹೇಗೆ? ಹಾಗಾಗಿ ಅಕ್ಬರ್ ಅಂದ್ರೆ ಧರ್ಮಲಂಡ. ತಾನು ಮದುವೆಯಾದ ಹಿಂದೂ ಹೆಂಡತಿಯರು ಅವ್ರವ್ರ ಮನೆಗಳಲ್ಲಿ ಹಿಂದೂ ದೇವತೆಗಳ ಪೂಜೆ ಮಾಡೋಕ್ಕೆ, ಬೆಂಕಿ ಪೂಜೆ ಮಾಡೋಕ್ಕೂ ಕೂಡ ಅವಕಾಶ ಕೊಟ್ಟಿದ್ನಂತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.